ಜೈ ಶ್ರೀರಾಮ್. ಹರಿಕಥಾಮೃತ ಸಾರದಲ್ಲಿ ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಮತ್ತು ಹರಿಕಥಾಮೃತ ಸಾರದಲ್ಲಿ ಕಲ್ಪ ಸಾಧನ ಸಂಧಿ ಇಪ್ಪತ್ತ್ ಮೂರನೇ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ನಾನು ಕೇಳ್ತೀನಿ. ರೆಡಿಯಾಗಿದ್ದೀರಾ?
ಹಾಂ, ರೆಡಿ.
ತಮ್ಮ ಹೆಸರು ಹೇಳ್ಬಿಡಿ.
ವಾಸುಕಿ D ಪ್ರಸಾದ್, ವಿದ್ಯಾಮಾನ್ಯ ನಗರದಲ್ಲಿ ವಾಸವಾಗಿದ್ದೇನೆ.
ಹಾಂ, ವಾಸುಕಿ ಪ್ರ D ಪ್ರಸಾದ್.
ಪ್ರಸಾದ್.
ಓಕೆ ರೀ. ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಆರಂಭ ಮಾಡ್ತೀನಿ. ಕಲ್ಪ ಸಾಧನ ಸಂಧಿಯಲ್ಲಿ ಹ್ಮ್? ಸಾಂಶರು ಹಾಗೂ ನಿರಂಶರು ಎಂದು ಎರಡು ಪ್ರಭೇದಗಳು ಯಾರಲ್ಲಿ ಇವೆ? ಸಾಂಶರು ಹಾಗೂ ನಿರಂಶರು ಎಂದು ಎರಡು ಪ್ರಭೇದಗಳು ಯಾರಲ್ಲಿ ಇವೆ?
ಜೀವರಲ್ಲಿ ಇದೆ ಈ ಎರಡು ಪ್ರಭೇದ, ಸಾಂಶರರು ಮತ್ತು ನಿರಂಶರರು ಅನ್ನುವಂಥ ಜೀವಿ.
ಜೀವಿಗಳಲ್ಲಿ. ಹೌದಾ?
ಹೌದು, ಕರೆಕ್ಟ್.
ಕರೆಕ್ಟ್, ಸರಿಯಾದ ಉತ್ತರ. ಜೀವಿಗಳಲ್ಲಿ ಸಾಂಶರು ಮತ್ತು ನಿರಂಶರು ಅಂತ ಇದ್ದಾರೆ ಅಂತ ಹೇಳಿದ್ರು ಕರೆ ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ತಮಗೆ, ಭಕ್ತ್ಯಾದಿ ಗುಣಗಳು ಸಹಜವಾಗಿಯೇ ಯಾವ ಗಣಕ್ಕೆ ಇರುತ್ತದೆ? ಭಕ್ತ್ಯಾದಿ ಗುಣಗಳು ಸಹಜವಾಗಿಯೇ ಯಾವ ಗಣಕ್ಕೆ ಇರುತ್ತದೆ?
ರುಜುಗಣಗಳಲ್ಲಿರುತ್ತೆ ಭಕ್ತ್ಯಾದಿ ಗುಣಗಳು, ರುಜುಗಣಗಳಲ್ಲಿ.
ರುಜುಗಣ. ಸರಿಯಾದ ಉತ್ತರ. ಅವರು ಪ್ರಯತ್ನ ಮಾಡಿ ಇದು ಮಾಡಿ ಮಾಡ್ಕೋಬೇಕಾಗಿಲ್ಲ. ನಾವು ಎಷ್ಟು ರೀ ಪ್ರಯತ್ನ ಮಾಡಬೇಕು?
ಹೌದು,
ಒಂದು ಪರಮಾತ್ಮನಲ್ಲಿ ಅನನ್ಯ ಭಕ್ತಿ ಬರಬೇಕು ಅಂದರೆ ಅಲ್ಲಿ ಬರೀ ಚಂಚಲ ಹೋಗ್ತಾ ಇರುತ್ತೆ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಒಯ್ದಾಡ್ತಾ ಇರುತ್ತೆ. ಅವ್ರಿಗೆ ಏನಂದರೆ ಸಹಜವಾಗಿಯೇ ಸದಾಕಾಲದಲ್ಲಿಯೂ ನಿರಂತರವಾಗಿ ಏಕೋಪ್ರಕಾರವಾಗಿ ಭಕ್ತಿ ಇರುತ್ತೆ ರುಜುಗುಣಸ್ಥರಿಗೆ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಬಿಂಬ ಸ್ವರೂಪವು ಸೂರ್ಯನ ತೆರದಿ ಬಿಂಬ ಸ್ವರೂಪವು ಸೂರ್ಯನ ತೆರದಿ ಬ್ರಹ್ಮದೇವರಲ್ಲಿ ವ್ಯಕ್ತವಾದರೆ ಯಾರ ತೆರದಲ್ಲಿ ವಾಯುದೇವರಲ್ಲಿ ವ್ಯಕ್ತವಾಗುತ್ತದೆ? ಬಿಂಬ ಸ್ವರೂಪವು ಸೂರ್ಯನ ತೆರದಿ ಬ್ರಹ್ಮದೇವರಲ್ಲಿ ವ್ಯಕ್ತವಾದರೆ ಯಾರ ತೆರದಲ್ಲಿ ವಾಯುದೇವರಲ್ಲಿ ವ್ಯಕ್ತವಾಗುತ್ತದೆ?
ಸೌರಿ ತೆರದಲ್ಲಿ.
ಸೌರಿ ತೆರದಲ್ಲಿ.
ಹೌದು,
ಸರಿಯಾದ ಉತ್ತರ. ರಮಾ ಮನೋಹರನೆ ದೀನ ಪತಿತ ಪಾವನ, ರಮಾ ಮನೋಹರನೆ ದೀನ ಪತಿತ ಪಾವನ, ಚಂದದಿಂದ ವೇದ ತಂದ ಮಂದರೋದ್ಧರ, ಚಂದದಿಂದ ವೇದ ತಂದ ಮಂದರೋದ್ಧರ, ಅರವಿಂದ ನಯನ ಬಂಧು ರಕ್ಷಿಸೋ ಇಂದು ಭೂಧರ, ಅರವಿಂದ ನಯನ ಬಂಧು ರಕ್ಷಿಸೋ ಇಂದು ಭೂಧರ, ರಮಾ ಮನೋಹರನೆ ದೀನ ಪತಿತ ಪಾವನ, ರಮಾ ಮನೋಹರನೆ ದೀನ ಪತಿತ ಪಾವನ. ಇಲ್ಲಿ ರಮ ರಮ ರಮೆಗೆ ಸದಾ ಮನೋಹರನಾಗಿರುವಂಥ ಪರಮಾತ್ಮನನ್ನು ಯಾವತ್ತೂ ನೆನೆಲಿಕ್ಕೆ ಭಾಳ ಒಂದು ಆನಂದ ಆಗುತ್ತೆ. ಯಾಕೆಂದರೆ ರಮೆಯ ಮೊದಲುಗೊಂಡು ಎಲ್ರಿಗೂ ಕೂಡ ಅವನೇನು ತನ್ನ ಒಂದು ತನ್ನ ಒಂದು ಕಾರುಣ್ಯದಿಂದಾಗಲಿ ನೋಟದಿಂದಾಗಲಿ ಏನಂದ್ರೆ ಸಂತೋಷವನ್ನು ಕೊಡ್ತಾ ಇರ್ತಾನೆ. ರಮೆಗೆ ಕೂಡ ಸಂತೋಷವನ್ನು ಕೊಡ್ತಾ ಇರ್ತಾನೆ.
ಸಂತ
ಇನ್ನು ತಾವು ಕೊನೆ ಪ್ರಶ್ನೆಗೆ ನಾನು ಬರ್ತಾ ಇದ್ದೀನಿ.
ಹ್ಞೂ
ಬ್ರಹ್ಮದೇವರ ಒಂದು ಹಗಲು ಎಂದರೆ ಮನುಷ್ಯ ಮಾನದಂತೆ ಎಷ್ಟು ವರ್ಷಗಳಾಗುತ್ತವೆ? ಬ್ರಹ್ಮದೇವರ ಒಂದು ಹಗಲು, ಬರೀ ಒಂದು ದಿನ ಅಲ್ಲ, ಬ್ರಹ್ಮದೇವರ ಒಂದು ಹಗಲು ಎಂದರೆ ಮನುಷ್ಯ ಮಾನದಂತೆ ಎಷ್ಟು ವರ್ಷಗಳಾಗುತ್ತವೆ?
ಹ್ಞೂ ಹಗಲು ನಾನ್ನೂರ ಮೂವತ್ತೆರಡು ಕೋಟಿ ವರ್ಷಗಳು ಬ್ರಹ್ಮದೇವರ ಒಂದು ಹಗಲು.
ಹಾಂ, ಎಷ್ಟು ಅಗಾಧವಾಗಿದೆ ಅಲ್ವಾ? ನಾನ್ನೂರ ಮೂವತ್ತೆರಡು ಕೋಟಿ ವರ್ಷಗಳಾಗುತ್ತವೆ.
ಎರಡು ಕೋಟಿ ವರ್ಷಗಳು.
ಸರಿಯಾದ ಉತ್ತರ. ಏನಂದರೆ ಎಷ್ಟು ವಿಸ್ತಾರವಾಗಿದೆ. ನಾವು ಅಪ್ಪ ಸಾಕಾಯ್ತಪ್ಪ ಅಂತಂತೀವಿ. ಏನಂದರೆ ಹಂಗೆ ಅನ್ಬಾರ್ದಂತೆ. ಮೊನ್ನೆ ಒಬ್ರು ಯಾರೋ ಹೇಳ್ತಾ ಇದ್ರು ಹಿಂಗೆ ಜ್ಞಾನಿಗಳು, ಸಾಕಾಯ್ತು ಅನ್ಬಾರ್ದ್ರಿ, ಬೇಕು. ಯಾಕೆಂದರೆ ಇಲ್ಲಿ ಇದ್ದಾಗ ಸಾಧನೆ ಮಾಡ್ಕೋಬೇಕಲ್ಲ, ಅಪ್ಪ ಸಾಕತ್ತಪ್ಪ ಜೀವನ ಅಂದ್ಬಿಡ್ತೀವಿ, ಅನ್ನಬಾರ್ದು ಅಂತ ಹೇಳಿದ್ರು.
ಕರೆಕ್ಟ್.
ಯಾಕೆಂದರೆ ಮಾಡ್ಕೊಳ್ಳೋ ಸಾಧನೆ ಶರೀರ ಕೊಟ್ಟಿದ್ದಾನೆ ಪರಮಾತ್ಮ, ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿದರು. ನಿಜ. ಅದರಿಂದ ಏನಾದರೂ ತಾವು ಬಂದು ಈ ಒಂದು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ವಿದ್ಯಾಲಯದಿಂದ ನಮಸ್ಕಾರಗಳು.
ಪರಗೆ ಷಡ್ಗುಣ ನೀಚ ನೆನಿಪ ಹಿಡಿಂಬ ಕಾಬಾಣ. ಸುರನು ದ್ವಾಪರ ಕೀಚಕನು ನಾಲ್ವರು ಸಮರು ದ್ವಾಪರನೆ ಶಕುನಿ ಕರೆಸಿದನು ಕೌರವಗೆ ಸೋದರ ಮಾವನಹುದೆಂದು. ನಮುಚಿ ಇಲ್ವಲ ಪಾಕ ನಾಮಕ ಸಮರು ಬಾಣಾದ್ಯರಿಗೆ ದಶಗುಣ ನಮುಚಿ ನೀಚನು ನೂರು ಗುಣದಿಂದ ಧಮವಾತಾಪಿ. ಕುಮತಿ ಧೇನುಕ ನೂರು ಗುಣದಿಂದ ಮರರಿಪುವಾತಾಪಿ ಗಧಮನು ವಮನ ಧೇನುಕನಿಂದಲರ್ಧ ಗುಣಾಧಮನು ಕೇಶಿ. ಮತ್ತೆ ಕೇಶಿ ನಾಮಕ ತೃಣಾವರ್ತ ಸಮಲವಣಾಸುರನು ಒಂದತ್ತು ನೀಚಾರಿಷ್ಟ ನಾಮಕ ಪಂಚಗುಣದಿಂದ. ದೈತ್ಯ ಸತ್ತಮ ಹಂಸ ಡಿಭಿಕ ಪ್ರಮತ್ತವೇನನು ಪೌಂಡ್ರಕನು ಎಂಬತ್ತು ಗುಣದಿಂದ ಧಮ ಮೂವರು ಲವಣ ನಾಮಕಗೆ.
ಈಶನೇ ನಾನೆಂಬ ಖಳ ದುಶಾಸನ ವೃಷಸೇನ ದೈತ್ಯ ಗ್ರೇಸರ ಜರಸಂಧ ಸಮಪಾಪಿಗಳೊಳತ್ಯಧಿಕ. ಕಂಸಕೂಪ ವಿಕರ್ಣ ಸರಿ ರುಗ್ಮಿ ಶತಾಧಮ ರುಗ್ಮಿಗಿಂತ ಮಹಾಸುರನು ಶತಧನ್ವಿ ಕಿರ್ಮೀರರು ಶತಾಧಮರು. ಮದಿರಪಾನಿ ದೈತ್ಯಗಣದೊಳಗಧಮರೆನಿಪರು ಕಾಲಕೇಯರು ಅಧಿಕರಿಗೆ ಸಮರಹರು ದೇವಾವೇಶ ಬಲದಿಂದ. ವದನ ಪಾಣಿ ಪಾದ ಶ್ರೋತ್ರಿಯ ಗುದ ಉಪಸ್ಥ ಘ್ರಾಣ ತ್ವಕ್ರಸನ ಕಧಿಪ ದೈತ್ಯರು ನೀಚರೆನಿಪರು ಕಾಲಕೇಯರಿಗೆ. ಜ್ಞಾನ ಕರ್ಮೇಂದ್ರಿಯಗಳಿಗಭಿಮಾನಿ ಕಲ್ಯಾದ್ಯಖಿಳ ದಿತಿಜರು ಹೀನ ಕರ್ಮವ ಮಾಡಿ ಮಾಡಿಸುತಿಹರು ಸರ್ವರೊಳು.